ನಮಸ್ತೆ, welcome to YOYO T V Kannada. ಭಾರತದ ರೈತ ಸಮುದಾಯಕ್ಕೆ ಪ್ರಮುಖ ಆರ್ಥಿಕ ಬೆಂಬಲ ನೀಡುವ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಅಡಿಯಲ್ಲಿ ಇಪ್ಪತ್ತನೇ ಕಂತಿನ ಹಣವನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತದೆ. ಸುಮಾರು ಒಂಬತ್ತು ಕೋಟಿಗೂ ಹೆಚ್ಚು ನೋಂದಾಯಿತ ರೈತರು ಈ ಹಣಕ್ಕಾಗಿ ಎದುರು ನೋಡ್ತಿದ್ದಾರೆ. ಆದ್ರೆ ಕೆಲವೊಮ್ಮೆ ತಾಂತ್ರಿಕ ಅಥವಾ ದಾಖಲಾತಿ ಸಮಸ್ಯೆಗಳಿಂದಾಗಿ ಕೆಲವು ರೈತರಿಗೆ ಈ ಕಂತಿನ ಹಣ ಸಿಗದೆ ತೊಂದರೆ ಉಂಟಾಗಿದ್ದು ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ಹಣವು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆಯಾಗುವುದನ್ನ ಖಚಿತಪಡಿಸಿಕೊಳ್ಳಲು ರೈತರು ಕೆಲವು ಪ್ರಮುಖ ಹಂತಗಳನ್ನ ಕಡ್ಡಾಯವಾಗಿ ಪೂರ್ಣಗೊಳಿಸಲೇಬೇಕು. ಈ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಪಿಎಂ ಕಿಸಾನ್ ಯೋಜನೆಯ ಅಡಿ ಇಪ್ಪತ್ತನೇ ಕಂತಿನ ಹಣವನ್ನ ಪಡೆಯಲು ರೈತರು ಕೆಲವು ಕಡ್ಡಾಯ ಕಾರ್ಯಗಳನ್ನ ಪೂರ್ಣಗೊಳಿಸಬೇಕಾಗಿದೆ. ಈ ಕೆವೈಸಿ ಪ್ರಕ್ರಿಯೆ ಪೂರ್ಣಗೊಳಿಸುವುದು ಕಡ್ಡಾಯವಾಗಿದೆ. ಇದನ್ನ ಆಧಾರ್ ಕಾರ್ಡ್ ಅಥವಾ ಬ್ಯಾಂಕ್ ಖಾತೆ ಮೂಲಕ ಪೂರ್ಣಗೊಳಿಸುವುದು ಅತ್ಯಗತ್ಯ. ಇದು ಹಣ ವರ್ಗಾವಣೆಗೆ ಪ್ರಮುಖ ಮಾನದಂಡವಾಗಿದೆ. ನಿಮ್ಮ ಬ್ಯಾಂಕ್ ಖಾತೆಯು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿದೆಯಾ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇಲ್ಲದಿದ್ರೆ ಹಣ ವರ್ಗಾವಣೆ ಸಾಧ್ಯವಾಗುವುದಿಲ್ಲ. ಪಿಎಂ ಕಿಸಾನ್ ಪೋರ್ಟಲ್ನಲ್ಲಿ ನೋಂದಾಯಿತ ಬ್ಯಾಂಕ್ ಖಾತೆಯ ವಿವರಗಳು ನೇರವಾಗಿ ನಮೂದಿತವಾಗಿರುವುದನ್ನ ಪರಿಶೀಲಿಸಬೇಕು. ಖಾತೆ ಸಂಖ್ಯೆ, ಐಎಫ್ಎಸ್ಸಿ ಕೋಡ್ ಮುಂತಾದವುಗಳಲ್ಲಿ ತಪ್ಪು ಇದ್ರೆ ಹಣ ಜಮೆಯಾಗುವುದಿಲ್ಲ. ನಿಮ್ಮ ಭೂಮಿಯ ದಾಖಲೆಗಳು ಸರಿಯಾಗಿ ನಮೂದಿತವಾಗಿಲ್ಲವಾದ್ರೆ ಅಥವಾ ಯೋಜನೆಗೆ ಅರ್ಹತೆ ಇಲ್ಲದಿದ್ರೆ ಹಣ ನಿರಾಕರಿಸಲ್ಪಡಬಹುದು. ಸೊ ಈ ಬಗ್ಗೆ ಪರಿಶೀಲಿಸಿಕೊಂಡು ಮುಂದೆ ಸಾಗಿ. ಇದರ ಬಳಿಕ ನಿಮ್ಮ ಅರ್ಹತಾ ಸ್ಥಿತಿಯನ್ನ ಪರಿಶೀಲಿಸಲು ಪಿಎಂ ಕಿಸಾನ್ ಅಧಿಕೃತ ವೆಬ್ಸೈಟ್ಗೆ ಅಂದ್ರೆ P M Kisan dot gov dot ಇನ್ಗೆ ಭೇಟಿ ನೀಡಿ. ಅಲ್ಲಿ ಬೆನಿಫಿಷಿಯರಿ ಸ್ಟೇಟಸ್ ವಿಭಾಗದಲ್ಲಿ ನಿಮ್ಮ ಹೆಸರು ಮತ್ತು ಖಾತೆ ವಿವರಗಳನ್ನ ಪರಿಶೀಲಿಸಿಕೊಳ್ಳಬಹುದು. ಹಾಗೆಯೇ ನಿಮ್ಮ ನೋಂದಣಿ ಸಮಯದಲ್ಲಿ ನೀಡಿದ ಮೊಬೈಲ್ ನಂಬರ್ನಲ್ಲಿ ಬದಲಾವಣೆ ಏನಾದ್ರೂ ಇದ್ರೆ ಅದನ್ನ ಪೋರ್ಟಲ್ನಲ್ಲಿ ಅಪ್ಡೇಟ್ ಮಾಡಿಕೊಳ್ಬೇಕು. ಮೊದಲಿಗೆ ಪಿಎಂ ಕಿಸಾನ್ ವೆಬ್ಸೈಟ್ಗೆ ಭೇಟಿ ನೀಡಿ ಫಾರ್ಮರ್ಸ್ ಕಾರ್ನರ್ ವಿಭಾಗದಲ್ಲಿ ಬೆನಿಫಿಷಿಯರಿ ಲಿಸ್ಟ್ ಆಯ್ಕೆ ಮಾಡಿಕೊಳ್ಳಿ. ನಂತರ ತಮ್ಮ ಜಿಲ್ಲೆ, ತಾಲೂಕು ಮತ್ತು ಗ್ರಾಮವನ್ನ ಆಯ್ಕೆ ಮಾಡಿ ನೋಂದಣಿ ಪಟ್ಟಿಯನ್ನ ಪರಿಶೀಲಿಸಿ. ಈ ಕೆವೈಸಿ ಮತ್ತು ಇತರೆ ಸೇವೆಗಳನ್ನ ಇದೇ ಪೋರ್ಟಲ್ನಲ್ಲಿ ನೀವು ಪೂರ್ಣಗೊಳಿಸಬಹುದು. ಈ ಯೋಜನೆಯು ಭಾರತದ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಸರ್ಕಾರದಿಂದ ನೇರ ನಗದು ಸಹಾಯವನ್ನ ಒದಗಿಸುತ್ತದೆ. ಪ್ರತಿ ವರ್ಷ ಆರು ಸಾವಿರ ರೂಪಾಯಿಗಳನ್ನ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆ ಮಾಡಲಾಗ್ತಿದೆ. ಇದುವರೆಗೆ ಹತ್ತೊಂಬತ್ತು ಕಂತುಗಳು ಬಿಡುಗಡೆಯಾಗಿವೆ ಮತ್ತು ಒಂಬತ್ತು ಕೋಟಿಗೂ ಹೆಚ್ಚು ರೈತರು ಈ ಯೋಜನೆಯಿಂದ ಲಾಭವನ್ನು ಕೂಡ ಪಡೆದಿದ್ದಾರೆ. ಇನ್ನು ಯಾವುದೇ ತಾಂತ್ರಿಕ ಸಮಸ್ಯೆಗಳಿದ್ರೆ ರೈತರು ತಮ್ಮ ಹತ್ತಿರದ ಕೃಷಿ ಅಧಿಕಾರಿ ಅಥವಾ ಕಾಮನ್ ಸರ್ವಿಸ್ ಸೆಂಟರ್ಗಳಿಗೆ ಅಂದ್ರೆ ಸಿಎಸ್ಸಿಗೆ ಸಂಪರ್ಕಿಸಬಹುದು. ಹಣ ಪಡೆಯಲು ಮೇಲಿನ ಎಲ್ಲ ಹಂತಗಳನ್ನ ಕಡ್ಡಾಯವಾಗಿ ಪೂರ್ಣಗೊಳಿಸಿರಲೇಬೇಕು. ಒಟ್ಟಿನಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ರೈತರಿಗೆ ದೊಡ್ಡ ಆಸರೆಯಾಗಿದ್ದು, ಇಪ್ಪತ್ತನೇ ಕಂತಿನ ಹಣ ಪಡೆಯಲು ಮೇಲಿನ ಎಲ್ಲಾ ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸಿ. ಯಾವುದೇ ಗೊಂದಲಗಳಿದ್ದಲ್ಲಿ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕಿಸಿ. ಮುಂಗಾರು ಬೆಳೆ ಬೆಳೆಯಲು ಮುಂದಾಗಿ ಅನ್ನದಾತ ಸುಖೀಭವ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.